ನಮ್ಮ ವರುಣ ಲೇಕಲ್ಲಿ ಫೈನಾಗಿ ಒಂದು ಸ್ಪೀಡ್ ಬೋಟಿಂಗ್ ಮಾಡಿದ್ವಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು, ಚೆನ್ನಾಗಿದೆ. ಕ್ರೀಡಾ ಅಡ್ವೆಂಚರ್ಸ್ ಪ್ರಿಯರಿಗೆ ಇದು ಹೇಳಿ ಮಾಡಿಸಿರ್ತಕ್ಕಂಥ ಜಾಗ. ಮೈಸೂರಿನ ಮತ್ತೊಂದು ಪ್ಲೇಸ್ ತುಂಬ ಚೆನ್ನಾಗಿದೆ. ಹಾಗೆಯೇ ಇಲ್ಲೊಂದು ಹೋಟ್ಲಿಗೆ ಬಂದಿದ್ದೀವಿ, ಕ್ಯಾಂಟೀನ್ ಹೋಟ್ಲಲ್ಲ, ಇದು ಕೂಡ ತುಂಬ ಚೆನ್ನಾಗಿದೆ, ಸ್ವಲ್ಪ ದುಬಾರಿ. ಅದೇ ರೀತಿ ನಮ್ಮ ಕೆರೆಯಲ್ಲಿ ಭಾಳ ವಿಶೇಷವಾಗಿ ಹಕ್ಕಿ ಪ್ರೇಮಿಗಳಿಗೂ ಕೂಡ ಇಲ್ಲಿ ಬರ್ಡ್ ವಾಚಿಂಗ್ ಫೋಟೋಗ್ರಫಿ ಮಾಡ್ಬೋದು, ಭಾಳ ಚೆನ್ನಾಗಿದೆ. ನೋಡಿ, ದೂರದಲ್ಲಿ ಕಾರ್ಮೊರೆಂಟ್ ಅಂದರೆ ನೀರಕ್ಕಿಗಳು, ಗ್ರೇಟರ್ ಕಾರ್ಮೊರೆಂಟ್ ಅಂತ ಹೇಳ್ಬೋದು. ತುಂಬ ಗೂಡು ಕಟ್ಟಿ ಮರಿ ಮಾಡಿ ಇಲ್ಲೇ ಸ್ಥಳೀಯ ಪಕ್ಷಿಗಳಿಗೂ ತುಂಬ ಚೆನ್ನಾಗಿದೆ. ನೋಡೋಣ, ಫೋಕಸ್ ಮಾಡಿ ತೋರಿಸ್ತೀನಿ. ಅಲ್ಲಿ ಮರದ ಮೇಲೆ ಗೂಡು ಕಟ್ಟಿದೆ. ನೋಡಿ, ದೂರದಲ್ಲಿ ಕಾರ್ಮೊರೆಂಟ್ ಪಕ್ಷಿ ಗೂಡು ಕಟ್ಟಿದೆ. ಎಷ್ಟು ಸುಂದರವಾಗಿದೆ ಅಂದರೆ, ಇದು ನೀರ್ಕಾಗೆ ಅಂತ ಕನ್ನಡದಲ್ಲಿ ಕರಿತೀವಿ. ಸಾಧ್ಯವಾದಷ್ಟು ಝೂಮ್ ಮಾಡಿದ್ದೀನಿ. ಅದ್ರ ಮೇಲೇ ಗೂಡು ಕಟ್ಟಿದೆ ನೋಡಿ, ಭಾಳ ಚೆನ್ನಾಗಿದೆ. ನೋಡಿ, ಇಲ್ಲೊಂದಿದೆ. ನೋಡಿ, ಇಲ್ಲಿ ಎಷ್ಟೋ ಒಂದಿದೆ. ನೀರ್ಕಾಗೆ, ದೊಡ್ಡ ನೀರ್ಕಾಗೆ, ಚಿಕ್ಕ ನೀರ್ಕಾಗೆ ಅಂತ ಇದೆ. ಲಿಟಲ್ ಕಾರ್ಮೊರೆಂಟು ಮತ್ತು ಗ್ರೇಟರ್ ಕಾರ್ಮೊರೆಂಟ್ ಅಂತ ಇದೆ. ಇದಿಷ್ಟು ನೋಡ್ಬೋದು. ಹಕ್ಕಿ ಪಕ್ಷಿಗಳಿಗೂ ಇದು ಪ್ರೇಕ್ಷಣೀಯ ಸ್ಥಳವಾಗಿದೆ. ನೋಡಿ ನೋಡಿ, ವರುಣ ಲೇಕ್ ಮುಗಿಸಿ ಒಂದು ಟೀ ಕುಡಿಯೋಣ ಅಂತ ಬಂದ್ವಿ. ಹಳೆಯ ಕಾಲದ ನೆನಪು ಜ್ಞಾಪಿಸ್ಬಿಟ್ರು. ಮತ್ತೆ ಎಲ್ಲರೂ ಕೂಡ ಹಳೆ ಕಾಲಕ್ಕೆ ಬರ್ತಾ ಇದ್ದಾರೆ. Super, thank you Varuna.